ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. JSR ವ್ಲಾಗ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾನು ರಥಸಪ್ತಮಿಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ರಥಸಪ್ತಮಿಯು ಯಾವಾಗ ಬಂದಿದೆ, ಹೇಗೆಲ್ಲ ಆಚರಣೆ ಮಾಡಬೇಕು, ಯಾವ ಒಂದು ವ್ರತವನ್ನು ಮಾಡಿದರೆ ನಮ್ಮ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ನೆಲೆಸುತ್ತೆ, ಅವತ್ತಿನ ದಿನ ಏನನ್ನು ಮಾಡಿದ್ರೆ ನಮ್ಮ ಆರೋಗ್ಯ ಸಮಸ್ಯೆ ದೂರವಾಗುತ್ತೆ ಮತ್ತು ಜನ್ಮ ಜನ್ಮಗಳ ಪಾಪ ಪರಿಹಾರವಾಗುತ್ತೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮಗೆ ಕಣ್ಣಿಗೆ ಕಾಣುವಂತಹ ದೇವರು ಅಂದರೆ ಸೂರ್ಯ. ಆ ಸೂರ್ಯನನ್ನು ಆರಾಧನೆ ಮಾಡೋದ್ರಿಂದ ಏನೇನು ಪ್ರಯೋಜನಗಳಿವೆ, ಏನೇನು ಪ್ರಯೋಜನವಾಗುತ್ತೆ ಅಂತ ತಿಳ್ಕೊಳ್ಳೋಣ. ಹಾಗಿದ್ರೆ ಇನ್ಯಾಕೆ ತಡ, ಯಾವಾಗ ಪ್ರಾರಂಭವಾಗುತ್ತೆ ಅಂತ ನೋಡೋಣ ಬನ್ನಿ. ರಥಸಪ್ತಮಿಯು ಇದೇ ಜನವರಿ 24ನೇ ತಾರೀಕು 12:40ಕ್ಕೆ ಪ್ರಾರಂಭವಾಗಿ 25ನೇ ತಾರೀಕು 11:11ಕ್ಕೆ ಮುಕ್ತಾಯವಾಗುತ್ತೆ. ನಮಗೆ ಸಂಪೂರ್ಣ ಭಾನುವಾರ ಸಿಗೋದ್ರಿಂದ ಅವತ್ತಿನ ದಿನ ನಾವು ಪೂಜೆಯನ್ನು ಮಾಡಬೇಕಾಗುತ್ತೆ, ರಥಸಪ್ತಮಿಯನ್ನು ಆಚರಣೆ ಮಾಡಬೇಕಾಗುತ್ತೆ. ಮಾಘ ಮಾಸದ ಶುಕ್ಲ ಪಕ್ಷದ ಸಪ್ತಮಿ ತಿಥಿಯಂದು ಆಚರಿಸುವಂತಹ ಅತ್ಯಂತ ಪುಣ್ಯಕರವಾದ ಹಬ್ಬ ಅಂದರೆ ರಥಸಪ್ತಮಿ ಅಂತ ಹೇಳಲಾಗಿದೆ. ಆ ಒಂದು ದಿನ ಸೂರ್ಯದೇವನು ತನ್ನ 7 ಕುದುರೆಯ ರಥದಲ್ಲಿ ಭೂಮಿಗೆ ಬಂದು ಆಶೀರ್ವಾದ ಮಾಡ್ತಾರೆ ಎಂಬ ನಂಬಿಕೆ ಇದೆ. ಈ ಒಂದು ರಥಸಪ್ತಮಿಯ ದಿನದಂದು ನಾವು ಸ್ನಾನಕ್ಕೆ ಬೆಲೆ ಕೊಡ್ತೇವೆ. ಸ್ನಾನ ಎಂದರೆ 7 ಎಕ್ಕದ ಎಲೆಯನ್ನು ನಮ್ಮ ದೇಹದ ಮೇಲೆ ಇಟ್ಟುಕೊಂಡು ಸ್ನಾನ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದು 7 ಎಕ್ಕದ ಎಲೆಯನ್ನು ನಮ್ಮ ದೇಹದ ಮೇಲೆ ಇಟ್ಟುಕೊಂಡು ಸ್ನಾನ ಮಾಡೋದ್ರಿಂದ ನಮಗೆ ಇರುವಂತಹ ಆರೋಗ್ಯ ಸಮಸ್ಯೆ ಎಲ್ಲವೂ ದೂರವಾಗುತ್ತೆ ಅಂತ ಹೇಳಲಾಗಿದೆ. ಹಾಗೆ ಈ ವರ್ಷದ ರಥಸಪ್ತಮಿಯು ಬಹಳಷ್ಟು ಶುಭಯೋಗದಿಂದ ಬಂದಿದೆ ಅಂತ ಹೇಳಲಾಗಿದೆ. ಏನಾದರೂ ನಾವು ಖರೀದಿ ಅವತ್ತಿನ ದಿನ ಏನಾದರೂ ಖರೀದಿ ಮಾಡೋದಕ್ಕೆ ತುಂಬ ಶುಭ ದಿನ, ಒಳ್ಳೆಯ ದಿನ ಅಂತ ಹೇಳಲಾಗಿದೆ. ಅವತ್ತಿನ ದಿನ ಬೆಳ್ಳಿ, ಬಂಗಾರ, ಗಾಡಿಯನ್ನು ಖರೀದಿ ಮಾಡ್ಬೋದು, ಅದು ತುಂಬಾ ಒಳ್ಳೆಯದು. ಮತ್ತು ದೇವರ ಸಾಮಗ್ರಿಗಳನ್ನು ಖರೀದಿ ಮಾಡಿದ್ರೆ ಅದು ತುಂಬಾ ಮನೆಗೆ ಶುಭವನ್ನು ತರುತ್ತೆ ಅಂತ ಹೇಳ್ಬೋದು. ಹಾಗಿದ್ದರೆ ಅವತ್ತಿನ ದಿನ ನಾವು ಪೂಜೆ ಮಾಡೋದಕ್ಕೆ ಒಳ್ಳೆಯ ಸಮಯ ಯಾವಾಗಿದೆ ಅಂತ ನೋಡೋದಾದರೆ ಬೆಳಗಿನ ಜಾವ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ 5:35 ನಿಮಿಷದಿಂದ 6:24 ನಿಮಿಷದವರೆಗೆ ಪೂಜೆ ಮಾಡೋದಕ್ಕೆ ತುಂಬಾ ಒಳ್ಳೆಯ ಟೈಮ್ ಇದೆ. ಅಷ್ಟು ಬೇಗ ಪೂಜೆ ಮಾಡೋದಕ್ಕೆ ಆಗಲ್ಲ ಅನ್ನೋರು ಇನ್ನೂ ಒಂದು ಟೈಮ್ ಇದೆ, 6:45ರಿಂದ 8 ಗಂಟೆ ಒಳಗೆ ಪೂಜೆಯನ್ನು ಮಾಡ್ಬೋದು.
ಹಾಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ನಾನವನ್ನು ಮಾಡಿ ಸೂರ್ಯನಿಗೆ ಆರ್ಘ್ಯವನ್ನು ಸಲ್ಲಿಸಿ ನಂತರ ದೀಪಾರಾಧನೆಯನ್ನು ಮಾಡಬೇಕಾಗುತ್ತೆ. ದೀಪಾರಾಧನೆಯನ್ನು ಈ ರೀತಿ ಮಾಡ್ಕೊಬೇಕಾಗುತ್ತೆ. ಒಂದು ಹಿತ್ತಾಳೆ ಪಾತ್ರೆಯನ್ನು ಪ್ಲೇಟನ್ನು ತಗೊಂಡು ಅದ್ರ ಮೇಲೆ 7 ಎಕ್ಕದ ಎಲೆಯನ್ನು ರೌಂಡಾಗಿ ಜೋಡಿಸ್ಕೊಬೇಕಾಗುತ್ತೆ. ನಂತರ ಸೂರ್ಯನಿಗೆ ಪ್ರಿಯವಾದ ಗೋಧಿಯನ್ನು ಅದರ ಮೇಲೆ ಇಟ್ಟು, ಅದರ ಮೇಲೆ ಓಂ ಚಿಹ್ನೆಯನ್ನು ಬರೆದು ಅರಿಶಿಣ ಕುಂಕುಮವನ್ನು ಇಟ್ಟು ಅದರ ಮೇಲೆ ಒಂದು ಮಣ್ಣಿನ ದೀಪವನ್ನು ಇಟ್ಟು ಅದಕ್ಕೆ ಎಳ್ಳೆಣ್ಣೆಯನ್ನು ಹಾಕಿ ಪೂರ್ವಾಭಿಮುಖವಾಗಿ ಇಟ್ಟು ದೀಪವನ್ನು ಹಚ್ಚಿ ಪೂಜೆಯನ್ನು ಮಾಡೋದ್ರಿಂದ ನಮಗೆ ಆಯುಷ್ಯು, ಆರೋಗ್ಯ, ಸಂಪತ್ತು, ಸಂತೋಷ ಸಿಗುತ್ತೆ ಅಂತ ಹೇಳಲಾಗಿದೆ. ಹಾಗೆ ಇನ್ನೊಂದು ಮುಖ್ಯವಾದ ವಿಷಯವನ್ನು ನಾನು ತಿಳಿಸ್ಕೊಡ್ತಾ ಇದ್ದೇನೆ, ಅದೇ ವಸಂತ ಪಂಚಮಿ. ವಸಂತ ಪಂಚಮಿ ಅಂದರೆ ಸರಸ್ವತಿ ಪೂಜೆ ಮಾಡುವಂಥದ್ದು. ವರ್ಷದಲ್ಲಿ ನಮಗೆ 2 ಬಾರಿ ಸರಸ್ವತಿ ಪೂಜೆ ಬರುತ್ತೆ. ದಸರಾದಲ್ಲಿ ನಾವು ಒಂದ್ಸರಿ ಮಾಡ್ತೇವೆ, ಹಾಗೆ ವಸಂತ ಪಂಚಮಿ ದಿನದಂದು ಸರಸ್ವತಿಯನ್ನು ಪೂಜೆ ಮಾಡ್ತೇವೆ. ಸರಸ್ವತಿ ಅಂದರೆ ವಿದ್ಯೆ, ಬುದ್ಧಿ, ಜ್ಞಾನಾರ್ಜನೆಯನ್ನು ಕೊಡುವಂತಹ ಸರಸ್ವತಿನೇ ಆಗಿರೋದ್ರಿಂದ ಸರಸ್ವತಿ ಪೂಜೆಯನ್ನು ಮಾಡ್ತಾರೆ. ನಾವು ಅದನ್ನು ಯಾವತ್ತು ಆಚರಣೆ ಮಾಡಬೇಕು ಅಂತ ಹೇಳೋದಾದರೆ, ಪೂಜಾ ಸಮಯ ಯಾವಾಗ ಅಂತ ನೋಡೋದಾದರೆ 23ನೇ ತಾರೀಕು ಶುಕ್ರವಾರ ಬೆಳಗಿನ ಜಾವ 2:29 ಶನಿವಾರ 1:47 ಮುಕ್ತಾಯವಾಗುತ್ತೆ. ಅಂದರೆ ನಾವು ಶುಕ್ರವಾರನೇ ಸರಸ್ವತಿ ಪೂಜೆಯನ್ನು ಮಾಡ್ಕೊಬೇಕಾಗುತ್ತೆ. ರಥಸಪ್ತಮಿ ಹಬ್ಬದ ಬಗ್ಗೆ ಮತ್ತು ವಸಂತ ಪಂಚಮಿಯ ಬಗ್ಗೆ ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೇನೆ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಪೂಜಾ ಮಾಹಿತಿಯೊಂದಿಗೆ ನಿಮ್ಮೊಟ್ಟಿಗೆ ಭೇಟಿಯಾಗ್ತೇನೆ. Thank you.